ಸರ್ ನಮಸ್ಕಾರ. ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಮಲ್ಲಿಗೆನಾಡು ಹೂವಿನಹಡಗಲಿ ತಾಲೂಕಿನ ಹೊಳಗುಂದಿ ಗ್ರಾಮದ CHANNAVEERASWAMY ಹಿರೇಮಠ ಅವರೇ, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ನಮಸ್ಕಾರ. ನಕ್ಷತ್ರ ವಾಹಿನಿಯ ಸಂಪಾದಕರಿಗೂ, ನಿರೂಪಕರಿಗೂ ಹಾಗೂ ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ ಕವಿ ಮನಗಳಿಗೂ ನನ್ನ ಹೆಸರು ಎಚ್ ಎಂ CHANNAVEERASWAMY ಹಿರೇಮಠ್ ಹೊಳಗುಂದಿ. ನಾನೇನು ಸಾಧಕನಲ್ಲ, ಬಾಧಕಗಳನ್ನೇ ಅನುಭವಿಸುತ್ತಾ ಬಂದಿರುವ ಒಂದು ಜೀವ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಆದರೂ ನಾನು ವಯಸ್ಸಿನಲ್ಲಿ ಕಿರಿಯ. ಈ ವೇದಿಕೆ ಒಂದು ನನಗೆ ಅದ್ಭುತ, ಅನನ್ಯ. ನಾನು ಓದಿರುವುದು ಕೇವಲ ಹತ್ತನೇ ತರಗತಿ. ತದನಂತರ ಹತ್ತು ವರ್ಷಗಳ ನಂತರ ನಾನು ಎಸ್ ಎಸ್ ಎಲ್ ಸಿಯನ್ನು ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅಂತ ಹೇಳಿ ಹತ್ತು ವರ್ಷಗಳ ನಂತರ ಹೊಸಪೇಟೆ ಚಿತ್ತವಡ್ಗಿ ಶಾಲೆಯಲ್ಲಿ ನಾನು ಪುನಃ ಅದನ್ನು ಮರುಲೇಪನ ಮಾಡಿ ಬಳ್ಳಾರಿ ಸೆಂಟ್ ಆಫ್ ಜೋಸ್ ಜೋಸೆಫ್ ಎಂಬ ಕಾಲೇಜಿನಲ್ಲಿ ಉತ್ತೀರ್ಣನಾಗ್ತೇನೆ. ತದನಂತರ ನನ್ನ ಎಜುಕೇಷನನ್ನು ಮುಂದುವರಿಸಲೇಬೇಕು ಎನ್ನುವ ಛಲದಲ್ಲಿ ಸಾಕ್ತೇನೆ. ನನ್ನ ಏಜಿನ ಪ್ರಕಾರ ನಾನು ಧಾರವಾಡ ಯೂನಿವರ್ಸಿಟಿಗೆ ಹೋಗಿ ನನ್ನ ಎಜುಕೇಷನನ್ನು ನಾನು ಮುಂದುವರಿಸಬೇಕು ಅಂತ ತುಂಬ ಛಲದಲ್ಲಿ ಹೊರಡ್ತೇನೆ. ತದನಂತರ ನನ್ನ ತಾಯಿಗೆ ಬ್ರೆಸ್ಟ್ ಕ್ಯಾನ್ಸರ್ ಆಗುತ್ತೆ. ಅಲ್ಲಿಂದ ನನ್ನ ಎಜು ನನ್ನ ವಿದ್ಯಾಭ್ಯಾಸಕ್ಕೆ ಪೂರ್ಣ ವಿರಾಮವನ್ನು ಹಾಕ್ತೇನೆ. ನೆಕ್ಸ್ಟ್ ನನ್ನದು ಒಂದು ತುಂಬ ಅತ್ಯಂತ ಕ್ರೂರ ಬಡತನದ ಕುಟುಂಬ, ಕೂಲಿ ಮಾಡಿ ತಿನ್ನುವಂಥ ಒಂದು ಸಂದರ್ಭ. ಬಡತನದಲ್ಲೇ ಮಿಂದು ಬಂದವನು ನಾನು. ಹಾಗಾಗಿ ನನ್ನ ಹೆಚ್ಚಿನ ವೇದನೆಯನ್ನು ಹೇಳಿಕೊಳ್ಳುವುದಕ್ಕಿಂತ ಸಂತಸದ ದಿನಗಳನ್ನು ಹೇಳಿಕೊಳ್ಳುವುದರಲ್ಲಿ ಹೆಮ್ಮೆ ಇದೆ. ಹಾಗಾಗಿ ನಾನು ಕೆ ಇದು ಸಾಧಾರಣ ನನ್ನ ಒಂದು ಈ ಹವ್ಯಾಸ ಹದಿನೈದು ಹದಿನಾರು ವರ್ಷಗಳಿಂದ ಸತತವಾಗಿ ನಡೀತಾ ಇದೆ. ಆದರೆ ಈ ಇದನ್ನು ನಾನು ಹೇಗೆ ಹೊರಗೆ ತರಬೇಕು ಎನ್ನುವುದೇ ಒಂದು ಯಕ್ಷ ಪ್ರಶ್ನೆಯಾಗಿ ನಿಂತಿತ್ತು. ಆ ಟೈಮಲ್ಲಿ ನನಗೆ ಅಕ್ಕಂಡಿ ಆಲೇಶ್ರವರು ಮಾರ್ಗದರ್ಶಕರಾಗ್ತಾರೆ. ಅಲ್ಲಿಂದ ನನ್ನನ್ನು ಗ್ರೂಪ್ಗಳಿಗೆ ಆ್ಯಡ್ ಮಾಡ್ತಾ ಬರ್ತಾರೆ, ಸೇರಿಸ್ತಾ ಬರ್ತಾರೆ. ಕರ್ನಾಟಕ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಟ್ರಸ್ಟ್ನವರು ನನ್ನನ್ನು ಪದಾಧಿಕಾರಿಗಳನ್ನಾಗಿ ನೇಮಕ ಮಾಡ್ತಾರೆ. ತದನಂತರ ನನ್ನ ಸಾಹಿತ್ಯ ಕ್ಷೇತ್ರವನ್ನು ನಾನು ಹೊರಗಡೆ ಬಿಂಬಿಸಲಿಕ್ಕೆ ಒಂದು ಅವಕಾಶ ಕೂಡ ಸಿಗುತ್ತೆ. ಅಲ್ಲಿಂದ ನನ್ನ ಸಾಹಿತ್ಯವನ್ನು ನಾನು ಮುಂದುವರಿಸ್ತಾ ಹೋಗ್ತೇನೆ. ನನ್ನ ಮೂರು ಪುಸ್ತಕಗಳು ಸಮ್ಮಿಶ್ರ ಸಂಕಲನದಲ್ಲಿ ಹೊರಬಂತು. ಬಿರಿದ ಮಲ್ಲಿಗೆ ಹೂಗಳು, ಮೂಕಮನದ ಬಿತ್ತನೆ, ತದನಂತರ ಚಿತ್ತಾರ. ಸಮ್ಮಿಶ್ರ ಸಂಕಲನದಲ್ಲಿ ಮೂರು ಕೃತಿಗಳು ಹೊರಬಂದವು. ಆಮೇಲೆ ನನಗೆ ಬರಹವೇ ಶಕ್ತಿ ವೇದಿಕೆಯಿಂದ ಕರ್ನಾಟಕ ರಾಜ್ಯ ಸೌರಭ ಪ್ರಶಸ್ತಿಯನ್ನು ಕೊಡ್ತಾರೆ ಹೈವಳಿಯಲ್ಲಿ. ಅಲ್ಲಿಂದ ನನ್ನ ಸಾಹಿತ್ಯ ಕ್ಷೇತ್ರ ಮುಂದುವರಿತೆ ಸರ್.
ತಮ್ಮ ಬದುಕಿನ ಹಾದಿಯನ್ನು ನಮ್ಮ ಮುಂದೆ ಹಂಚಿಕೊಳ್ಳುವಾಗ ನನಗೆ ಹತ್ತನೇ ಶತಮಾನದ ಕವಿ ರನ್ನ ನೆನಪಾಗ್ತಾನೆ. ರತ್ನತ್ರಯರು ಅಂತ ಅಂತ ಅನ್ಸ್ಕೊಂಡಿರುವಂಥ ರನ್ನಮಯ್ಯ ಒಂಬತ್ತನೇ ವರ್ಷ ಇದ್ದಾಗ ಲಲಿತ ಕೀರ್ತಿ ಪಂಡಿತರ ಹೋಗ್ತಾನೆ, ನನಗೆ ವಿದ್ಯಾಭ್ಯಾಸ ಹೇಳ್ಕೊಡಿ, ನಾನು ಕಲಿಬೇಕು ಅನ್ನೋಂಥ ಆಸಕ್ತಿ ಇರ್ತೈತೆ.
ಹೌದು ಸರ್.
ಆಗ ಆ ಆಸಕ್ತಿಯನ್ನು ಹೊಂದಿದಂಥ ರನ್ನನಿಗೆ ಲಲಿತ ಕೀರ್ತಿ ಪಂಡಿತರು ಒಂದು ಮಾತನ್ನು ಹೇಳ್ತಾರೆ. ಬಳೆಗಾರ ಮನತಲ್ಲಿ ಹುಟ್ಟಿದಂಥ ರನ್ನನಿಗೆ ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸಲು ವಿದ್ಯೆಯೇನು ಬಳೆಯ ಮಲಾರವೇ.
ಹೌದು ಸರ್. ಹೌದು ಸರ್.
ಬಹುಶಃ ನಿಮ್ಮ ಬದುಕಿನ ಆ ಒಂದು ಹತ್ತನೇ ತರಗತಿಯ ವಿಷಯ ಸಂದರ್ಭ ಹೇಳುವಾಗ ಓದುವಂಥದ್ದು, ಅಧ್ಯಯನ ಮಾಡುವಂಥದ್ದು, ಕವನ ಬರೆಯುವಂಥದ್ದಕ್ಕೆ ವಯಸ್ಸಿನ ಮಿತಿ ಇಲ್ಲ ಅನ್ನೋದನ್ನು ನೀವು ತೋರಿಸ್ಕೊಟ್ರಿ.
ಹೌದು ಸರ್. ಆಮೇಲೆ ನಾನು ಹಾಂ ಸರ್.
ಹಾಗೆಯೇ ಲಲಿತ ಕೀರ್ತಿ ಪಂಡಿತರಾಗಿ ಬೈದು ಕಳಿಸಿದ ಮೇಲೆ ಅಜಿತ ಸೇನಾಚಾರ್ಯ ಹತ್ರ ಹೋಗ್ತಾನೆ. ತದನಂತರದಲ್ಲಿ ಎಂಟೆದೆಯ ಅಂದರೆ ಈ ಭೂಮಿನ ಒತ್ತಿರುವಂಥ ಗಜ ಇದನ್ನಲ್ಲ, ಎಂಟು ದಿಕ್ಕಿನಿಂದ ಬಂದರೂ ನನ್ನ ಕಾವ್ಯವನ್ನು ವಿಮರ್ಶೆ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಗದಾಯುದ್ಧ ಬರಿತಾನೆ. ಒಂದು ಮಾತನ್ನು ಹೇಳ್ತಾನೆ, ನಾನು ಅಹಮ್ಮಿಂದ ಹೇಳ್ತಾ ಇಲ್ಲ, ನನ್ನ ನಾಲಿಗೆ ಮೇಲೆ ಸರಸ್ವತಿನೇ ಕೂಡಿಸಿ ಗದಾಯುದ್ಧ ಕಾವ್ಯ ಬರೆಸಿದಾಳೆ ಅಂತೇಳಿ.
ಹೌದು ಸರ್.
ಬಹುಶಃ ನಿಮ್ಮ ಆ ಒಂದು ನೋವುಗಳ ಮಧ್ಯೆ ನಲಿವನ್ನು ಇಟ್ಟುಕೊಂಡು ಒಲವಿನಿಂದ ಸಾಹಿತ್ಯ ರಚನೆ ಮಾಡಿದಲ್ಲ, ನಿಜಕ್ಕೂ ಆ ಸಾಹಿತ್ಯ ಸರಸ್ವತಿ ನಿಮ್ಮೊಳಗಿದ್ದಾಳೆ.
ಹೌದು ಸರ್. ಹೌದು ಸರ್. ಹಾಂ ಸರ್.
ತಾವು ಸಾಹಿತ್ಯದ ವಿಚಾರ ಹಂಚಿಕೊಳ್ಬೇಕಾರೆ ಮತ್ತೇನಾದರೂ ವಿಚಾರಗಳಿದ್ದರೆ ನಮ್ಮ ವೀಕ್ಷಕರು ಹಂಚಿಕೊಡಿ.
ಖಂಡಿತ ಸರ್. ನಾನು ಸಾಧಾರಣ ಒಂದು ಸಾವಿರಕ್ಕಿಂತ ಹೆಚ್ಚು ಕವನಗಳನ್ನು ಬರೆದಿರ್ಬೋದು. ಅದರಲ್ಲಿ ಹಲವಾರು ಅನೇಕ ಲೋಪದೋಷಗಳು ಸಹ ಇರ್ಬೋದು. ಆದರೆ ಬರೆದಿರ್ತಕ್ಕಂಥ ಹೆಮ್ಮೆ ಕೂಡ ನನಗಿದೆ. ಅದೇ ರೀತಿ ಓ ಮನಸ್ಸೇ ರಿಲ್ಯಾಕ್ಸ್ ಎನ್ನುವ ಒಂದು ಪುಸ್ತಕವನ್ನು ನಾನು ಮುಂದೆ ಮುಂಬರುವ ದಿನಗಳಲ್ಲಿ ಹೊರತರಬೇಕಂತ ತುಂಬ ಆಸಕ್ತಿಯಲ್ಲಿದ್ದೇನೆ. ತದನಂತರ ನನಗೆ ಸಾಹಿತ್ಯಕ್ಕೆ ಪ್ರೇರಣೆಯಾಗಿದ್ದದ್ದು ಬದುಕುವ ಕಲೆ ಅನ್ನುವ ಒಂದು ಪುಸ್ತಕ ಒಂದು, ಹರಳು ಮಲ್ಲಿಗೆ ಸುರದಾವ, ತದನಂತರ ನಾಯಿ ನೆರಳು, ತದನಂತರ the Napoleon hill ಅಂತೇಳ್ಬಿಟ್ಟು ಇಂಗ್ಲೀಷ್ ಗ್ರಂಥ ಅದು. ಅದನ್ನು ನಾನು KANNADA ಕ್ಕೆ ಅನುವಾದ ಮಾಡಿರ್ತಕ್ಕಂಥದ್ದು ಪುಸ್ತಕವನ್ನು ನಾನು ಓದಿದ ನಂತರ ಸಾಹಿತ್ಯಕ್ಕೆ ಹೆಚ್ಚಿನ ಒಲವನ್ನು ಕೊಡಲಿಕ್ಕೆ ನನಗೆ ಪ್ರೇರಣೆ ಆಯಿತು ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ.
ಕೃತಿಗಳ ಅಧ್ಯಯನದ ಮೂಲಕ ಮತ್ತು ಅನೇಕ ಸಮಯ ಸಂದರ್ಭಗಳನ್ನು ಅಥವಾ ಬಿಡುವ ಸಂದರ್ಭದಲ್ಲಿ ಅಧ್ಯಯನ ಮಾಡಿದೆ.
ಹೌದು ಸರ್. ಹೌದು ಸರ್. ಹೌದು ಸರ್.
ತಮ್ಮ ಕವನದ ಶೀರ್ಷಿಕೆ ಮತ್ತು ಕವನವನ್ನು ನಮ್ಮ ಮುಂದೆ ವಾಚನ ಮಾಡಿ.
ಓಕೆ ಸರ್. ನನ್ನ ಕವನದ ಶೀರ್ಷಿಕೆ ಸಾಧನೆಯ ತೇರು. ನಿತ್ಯವೂ ಇರಲಿ ಒಂದು ಬರಹ, ನಿತ್ಯವೂ ಇರಲಿ ಒಂದು ಬರಹ, ಓದುಗರ ಮನ ಸೆಳೆಯುವ ತರಹ, ಕವಿ ಮನವ ಮುಟ್ಟಬೇಕೆನ್ನುವ ಉತ್ಸಾಹ, ಸಾಹಿತ್ಯದ ಸವಿ ಸವಿದು ನೀಡಿ ಪ್ರೋತ್ಸಾಹ. ಸಂಭ್ರಮ ಸಡಗರ ಕವನದಿ ತುಂಬಿರಲಿ, ಸಂಭ್ರಮ ಸಡಗರಿ ಕವನದ ತುಂಬಿರಲಿ, ಲೋಪದೋಷ ದ್ವೇಷಗಳು ತೋರದೇ ಇರಲಿ, ಎಲ್ಲರೊಳಗೆ ಒಂದಾಗುವ ಸಂದೇಶ ಮೂಡಲಿ, ಎಲ್ಲರೊಳಗೆ ಒಂದಾಗುವ ಸಂದೇಶ ಮೂಡಲಿ, ನಾವಿಲ್ಲಿಗೆ ಬಂದ ಕಾರ್ಯ ಯಶಸ್ವಿಯಾಗಲಿ. ಸಾಧನೆಯ ತೇರು ನಿತ್ಯ ಸಾಗಲಿ, ಸಾಧನೆಯ ತೇರು ನಿತ್ಯ ಸಾಗಲಿ, ಗುರಿ ಮುಟ್ಟಿ ಗೆಲ್ಲುವ ಛಲ ಚಿಮ್ಮಲಿ. ಪರನಿಂದನೆಯ ಕಡೆ ಚಿತ್ತ ಅರಿಯದಿರಲಿ, ಪರನಿಂದನೆಯ ಕಡೆ ಚಿತ್ತ ಅಡಿಯದಿರಲಿ, ಭಾಷಾಭಿಮಾನದ ಜ್ಯೋತಿ ಮನ ಮನದಿ ಬೆಳಗುತ್ತಿರಲಿ. ಜಯ ವಿಜಯದ ನಗೆ ಎಲ್ಲೆಡೆ ಮೂಡಿ ಬರಲಿ, ಜಯ ಜಯ ವಿಜಯದ ನಗೆ ಎಲ್ಲೆಡೆ ಮೂಡಿ ಬರಲಿ, ಉತ್ಸಾಹದ ತೇಜಸ್ಸು ಇಮ್ಮಡಿಗೊಳ್ಳಲಿ. ಮಮತೆ ವಾತ್ಸಲ್ಯ ಕರುಣೆ ಅಂತರಾಳದಿ ಒಳೆಯಲಿ, ಬರಹದ ಆದಿಗೆಂದು ಹೂಮಳೆ ಸುರಿಯಲಿ. ಕಣ್ಣಿಗೆ ಸೌಂದರ್ಯ ತೋರಿಸೋ ಅಕ್ಷರದ ಆನಂದಿಸಿ ಓದುವ ಸಾಹಿತ್ಯದ ಸಾಗರ. ಬೆಳೆಯಲಿ ಬೆಳಗಲಿ ನಕ್ಷತ್ರ ವಾಹಿನಿಯ ಪ್ರಚಾರ, ಒಮ್ಮತದಿ ಒಲವಿನಿಂದ ಎಳೆಯೋಣ ಅಕ್ಷರ ತೇರ.
ತಾವು ತಮ್ಮ ಕವನದ ಸಾಧನೆಯ ತೇರಿನ ಜೊತೆ ಸಾಹಿತ್ಯದ ತೇರನ್ನು ಕೂಡ ಹೇಳಿದಿರಿ.
ಹೌದು ಸರ್.
ಈ ಸಾಧನೆಯ ತೇರು ಬಹುಶಃ ನಿನ್ನೆ ಮೊನ್ನೆ ಉಟ್ಕೊಂಡಿರೋಂಥ ಕವನ ಅನಿಸುತ್ತೆ.
ಹೌದು ಸರ್.
ಬರುವ ಸಂದರ್ಭದಲ್ಲಿ ಅದೇನೋ ಈಜಿ ಈಜಿ ದಡ ಸೇರುವಂಥ ಹಿನ್ನೆಲೆಯಲ್ಲಿ ಉತ್ತಮವಾದ ಶಬ್ದಗಳನ್ನು ಬಳಸಿಕೊಂಡಿರಿ.
ಖಂಡಿತ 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 ಸರ್.
ಈ ಕವನದ ತಾತ್ಪರ್ಯವನ್ನು ನಮ್ಮ ವೀಕ್ಷಕರಿಗೆ ಹಂಚಿಕೊಡಿ.
ನನಗೆ ಈ ವಾಹಿನಿಯ ಮೂಲಕ ಕಾರ್ತಿಕ್ ಸರ್ನ ನಾನು ನೆನೆಯಲೇಬೇಕಾಗ್ತದೆ. ಅವ್ರ ನಕ್ಷತ್ರ ವಾಹಿನಿ ಅಂದ ಕೂಡಲೇ ನಾನು ನಮ್ಮ ತಲೆಯಲ್ಲಿ ಬಂದದ್ದು ಸಾಧನೆಯ, ನಾನೇನಾದರೂ ಒಂದು ಸಾಧನೆ ಮಾಡಬೇಕು, ನಾನೇನಾದರೂ ಒಂದು ತೆರೆಮರೆಯಲ್ಲಿದ್ದು ಮರೆಯಲ್ಲಿರುವವನು, ಎಲೆಮರೆಯ ಕಾಯಿ ಅಂತಿರುವವನು, ಏನಾದರೂ ಎಲ್ಲಾದರೂ ಒಂದು ಕಡೆ ನಮ್ಮ ನಾವು ಗುರುತಿಸ್ಕೊಳ್ಬೇಕು ಅನ್ನೋ ಒಂದು ಹಂಬಲ, ಉತ್ಸಾಹ ಖಂಡಿತು. ಆಗಾಗ ನನಗಿದು ಮೂಡಿ ಬಂದ ಒಂದು ಕವನ. ನಿತ್ಯವೂ ಇರಲಿ ಒಂದು ಬರಹ ಅಂತ ಹೇಳ್ಬಿಟ್ರೆ ನಾವು ಏನೋ ಮಾಡ್ಕೊಂಡಿರೋದು ಒಂದು ಬದುಕಲ್ಲ. ನಮ್ಮ ಬದುಕೊಂದು ಆಧ್ಯಾತ್ಮಿಕವಾಗಿ ಮತ್ತು ಲೌಕಿಕ ಲೋಕದಡೆಗೆ ಸಾಗುತ್ತಿರುವ ಒಂದು ಸಮಾಜದಲ್ಲಿ ನಾವೇನಾದರೂ ಒಂದು ಸಾಧನೆ ಮಾಡಬೇಕು, ನಮ್ಮ ಒಳ್ಳೆತನವನ್ನು, ನಮ್ಮ ಒಂದು ಗೆಲುವನ್ನು ನಾವು ತೋರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕವನವನ್ನು ಬರೆದು ಸರ್ ನಾನು. ಆಮೇಲೆ ಜಯ ವಿಜಯದ ಕಡೆಗೆ ಆದಿ ಬರಲಿ, ಅದು ಒಂದು ಸ್ವಾರ್ಥದ ಸಾಲು ಅಂದರೂ ತಪ್ಪಾಗಲಿಕ್ಕಿಲ್ಲ, ಆ ಮೂಡಿ ಬಂದದ ರೀತಿಯೇ ಆಗಿದೆ. ಭಾಷಾಭಿಮಾನ ಅಂದರೆ ನಮ್ಮ ಕನ್ನಡವನ್ನು ನಾವು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ಒಂದು ಹಂಬಲ ನನ್ನಲ್ಲಿತ್ತು. ಆ ಕಾರಣಕ್ಕಾಗಿ ಈ ಒಂದು ಕವನವನ್ನು ಮೂಡಿ ಬಂತು ಅಂತೇಳಿ ನನ್ನ ಒಂದು ಮಾತಿಗೆ ವಿರಾಮ ಆಗ್ತದೆ.
ತುಂಬ ಧನ್ಯವಾದಗಳು. ಈ ಕವನದ ಮೂಲಕ ತಮ್ಮ ಅನೇಕ ಭಾವನೆಗಳನ್ನು ಹಂಚಿಕೊಂಡ್ರಿ. ನಿಮಗೆ ನಕ್ಷತ್ರ ಕವಿ ಮತ್ತು ಕವನದ ಮೂಲಕ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.
ಖಂಡಿತ ಸರ್, ಖಂಡಿತ ಸರ್,
ಹಾಗೆಯೇ ಈ ಒಂದು ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮ್ಮ ಮನದಾಳದ ಮಾತುಗಳನ್ನು ಕವನದ ಮೂಲಕ ವ್ಯಕ್ತಪಡಿಸಿದ್ರಿ. ಆಲೇಶ್ ಅಕ್ಕಂಡಿ, ಪ್ರೇಮ ಕವಿ ಆಲೇಶ್ ಅಕ್ಕಂಡಿ ಅವರು ರಚನೆ ಮಾಡಿರುವಂಥ ಸಿಂಧೂರ ಸಿರಿ ಅನ್ನುವಂಥ ಕವನ ಸಂಕಲನ ನಿಮಗೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದು ಸ್ವೀಕರಿಸಿ. ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
Nakshatra T V local news, ಇದು ನಿಮ್ಮದೇ ಧ್ವನಿ.